ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಸರ್ವಶಕ್ತಿಂ ಜ್ಞಾತ್ವ. ನೋಡಿ, ನಿಮ್ಮ ಶಕ್ತಿ ಬಗ್ಗೆ ಸಂಪೂರ್ಣ ಅರಿವಿದ್ದರೆ ಮಾತ್ರ ಆ ಕಾರ್ಯವನ್ನು ಮಾಡಬೇಕಂತೆ. ಇಲ್ಲಿ ನಾನು ಹೇಳಲಿಕ್ಕೆ ಹೊರಟಿರೋದು, ದುಡ್ಡು ಕೊಟ್ಟು ಬಿಡ್ತೀರ, ಹಣ ಕೊಟ್ಟು ಬಿಡ್ತೀರ, ನಿಮ್ಮಲ್ಲಿ ಶಕ್ತಿ ಇದೆಯಾ ವಸೂಲಿ ಮಾಡೋದು? ಅಥವಾ ಅವನು ಕೊಟ್ಟಿಲ್ಲ ಅಂದರೆ ಅದನ್ನು ಮರೆಯುವಷ್ಟು ನಿಮಗೆ ಶಕ್ತಿ ಇದೆಯಾ? ಆ ದುಡ್ಡು ಬೇಡವೇ ಬೇಡ ಅಂತ ಹೇಳಿ ಮರೆತು ನಿರಾಳವಾಗಿರ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆಯಾ? ಅಥವಾ ಅವನು ಕೊಟ್ಟಿಲ್ಲ ಅಂದರೆ ಅವನ ಹತ್ರ ವಸೂಲಿ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆಯಾ? ನಿಮ್ಮ ಶಕ್ತಿಯ ಅರಿವಿದ್ದರೆ ಮಾತ್ರ ಆ ಕೆಲಸಕ್ಕೆ ಕೈ ಹಾಕಬೇಕಂತ. ಆ ಶಕ್ತಿಯ ಅರಿವಿಲ್ಲದೆ ಏನೋ ಒಂದು ರೀತಿಯಲ್ಲಿ ತಾವು ಹೋಗಿ ಕೈ ಹಾಕ್ತೀರಾ, ದುಡ್ಡು ಕೊಡ್ತೀರಾ, ಸಾಲ ಕೊಡ್ತೀರಾ, ಹಣ ಕೊಡ್ತೀರಾ, ಆಮೇಲೆ ಆ ವ್ಯಕ್ತಿ ಸರಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಆಮೇಲೆ ನಿಮ್ಮ ಸರದಿ, ಅವನು ಮನೆಗೆ ಬಂದು ಕೇಳ್ತಾ ಕೇಳ್ತಾ ಇರ್ತಾನೆ, ಬರೀ ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅಂತ ಹೇಳಿ ಏನೋ ಒಂದು ರೀತಿ ಪುಸಲಾಯಿಸಿ ಇಂದ್ರ ಚಂದ್ರ ಅದು ಇದು ಅಂತ ಹೇಳಿ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸಿದರಯ್ಯ ಅಂತ ಅನ್ ಚಿನ್ನದ ಶೂಲಕ್ಕೆ ಏರಿಸ್ಬಿಟ್ಟಿರ್ತಾರೆ ಅವರು. ನಿಮ್ಗೆ ಅರ್ಥ ಆಗಲ್ಲ, ಚಿನ್ನದ್ದು ಅಂತ ಹೇಳಿ ಹತ್ತುತ್ತಾ ಇರ್ತೀರ. ಕೊನೆಯದಾಗಿ ಅವನು ದುಡ್ಡು ತೊಗೊಂಡು ಸುಮ್ಮನೆ ಆರಾಮಾಗಿ ಓಡಾಡ್ಕೊಂಡಿರ್ತಾನೆ. ಕೆಲವೊಬ್ಬರು ಓಡೋ ಹೋಗಿರ್ತಾರೆ, ಕೆಲವೊಬ್ಬರು ಕೊಡೋಣ, ನಾಳೆ ಕೊಡ್ತೀನಿ, ಊಟ ಮಾಡಿ ಕೊಡ್ತೀನಿ, ಸ್ನಾನ ಮಾಡಿ ಕೊಡ್ತೀನಿ, ನಾಷ್ಟ ಮಾಡಿ ಕೊಡ್ತೀನಿ, ನಾಳೆ ಎಲ್ಲೋ ದುಡ್ಡಾಗೋದಿದೆ ಅವ್ರು ಬಂದಿದ ತಕ್ಷಣ ಕೊಟ್ಬಿಡ್ತೀನಿ, ಜಮೀನು ಮಾರಕ್ಕೆ ಇಟ್ಟಿದ್ದೀನಿ ಯಾರು ಬಂದಿದ ತಕ್ಷಣ ಕೊಟ್ಬಿಡ್ತೀನಿ. ಸತತ ಹೀಗೆ ಹೇಳಿ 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 ಆರು ತಿಂಗಳು, ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಕೆಲವೊಬ್ಬರು ಹತ್ತತ್ತು ವರ್ಷಗಳಾಗಿದೆ. ಬರೀ ಇಷ್ಟೇ ಮಾತು, ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಇಪ್ಪತ್ತನೇ ತಾರೀಕು ಕೊಡ್ತೀನಿ, ಹತ್ತನೇ ತಾರೀಕು ಕೊಡ್ತೀನಿ, ಐದನೇ ತಾರೀಕು ಕೊಡ್ತೀನಿ, ಸ್ನಾನ ಮಾಡಿಕೊಡ್ತೀನಿ, ಊಟ ಮಾಡಿಕೊಡ್ತೀನಿ, ಕೊಡದೆ ಗಂಟಾಕಲ್ಲ, ಎಲ್ಲೂ ಓಡಾಗಲ್ಲ, ಕೊಟ್ಟೇ ಸತ್ತೋಗ್ತೀನಿ, ಇಂಥ ಮಾತುಗಳು ಕೂಡ ಆಡಿರ್ತಾರೆ. ಇದು ವಿಪರೀತ ಆಗ್ತಾ ಆಗ್ತಾ ಇದ್ದಾಗೆ ನೀವು ಯಾವಾಗ ಕೊಟ್ಟಿದ್ರಿ, ಕೊಟ್ಟಿದ್ದೇ ಗೊತ್ತಿಲ್ಲ, ಬಂದಾಗ ಕೊಡೋಣ, ದುಡ್ಡಾದಾಗ ಕೊಡೋಣ, ಮುಂದೆ ನೋಡೋಣ, ಕೊಡೋದಿಲ್ಲ, ಏನು ಮಾಡ್ಕೊತೀರ ಮಾಡ್ಕೊ ಹೋಗಿ, ಇಷ್ಟೇ ಮಾತು. ಉಡಾಫೆ, ದುರ್ವ್ಯವಹಾರ, ದುರ್ನೀತಿ, ದುಷ್ಟಚಿಂತನೆ. ಕೊಡೋ ದುಡ್ಡು ಕೊಟ್ಟು ಅವನ ಮನೆ ಅಲೆಯುವಂಥ ಒಂದು ಭಾಗ್ಯನೋ ಸೌಭಾಗ್ಯನೋ ದೌರ್ಭಾಗ್ಯನೋ ನಿಮ್ಮದೇ ಅದು. ಇಲ್ಲಿ ಇಸ್ಕೊಂಡವನು ಆರಾಮಾಗಿ ನಗನಗ್ತಾ ನೆಮ್ಮದಿಯಾಗಿ ಇರ್ತಾನೆ. ಕೊಟ್ಟವರು ದುಡ್ಡು ತೊಗೊಂಡಿದ್ದು ಶಾಪ ಹಾಕ್ತಾ ಅವನು ಮನೆ ಬಾಗಿಲು ಓಡಾಡ್ತಾ, ಅವನು ಹತ್ತು ಸಲ ಹೋದ್ರೆ ಬಾಗಿಲು ತೆಗಿದ್ದಾನೆ, ಹೋಗಲಿ ಅವನ ಹತ್ರನೇ ಹೇಳಿಸ್ಕೊಂಡು ಅವನ ಹತ್ರನೇ ಬೈಸ್ಕೊಂಡು ಬರುವಂತಹ ಪ್ರಮೇಯ ಇಂತಹ ಒಂದು ದರದು ನಿಮಗೆ ಬೇಕಿತ್ತಾ ಯೋಚನೆ ಮಾಡಿದ್ರೆ ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿ ಕಂಡರೂ ಕೂಡ ಆಂತರಿಕವಾಗಿ ಕೊಟ್ಟಿರುವಂಥ ಮನಸ್ಥಿತಿ ಏನಿದೆ, ದುಡ್ಡು ಕೊಟ್ಟು ಈ ರೀತಿ ಅಂಗಾಲಾಚಿ ಬೇಡ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಬಂದಿದೆಯಲ್ಲ, ಇದಕ್ಕೆ ಹೊಣೆಗಾರ ಯಾರು? ನೀವೇ. ಅವನು ಯಾವ ಮಾ ಮಾತಾಡಿದ್ನೋ, ಏನು ಮೋಡಿ ಮಾಡಿದ್ನೋ, ಯಾವ ರೀತಿ ಇಸ್ಕೊಂಡ್ನೋ, ಕೊಡೋದು ಕೊಟ್ಬಿಟ್ರಿ. ದುಡ್ದಿದ್ದ ದುಡ್ಡು, ಕೂಡಿಟ್ಟಿರೋ ದುಡ್ಡು ಅಥವಾ ರಿಟೈರ್ಮೆಂಟ್ ಆಗಿರೋ ದುಡ್ಡು, ಇದೆಲ್ಲ ಬಿಡಿ. ಬೇರೆಯವ್ರ ಹತ್ರ ಹೋಗಿ ಮಧ್ಯದಲ್ಲಿ ಜಾಮೀನಾಗಿ ನೀವು ಸಿಗಾಕೊಂಡು ಕೊಟ್ಟಿರೋ ದುಡ್ಡು ಅವ್ರು ಬಡ್ಡಿ ಕಟ್ಟಿ ಸಾಲ ತೀರಿಸಿರ್ತಾರೆ, ನೀವು ಮಾತ್ರ ಹೀಗೆ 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 ಸಮಯ ಹೋಗ್ತಾ ಇರುತ್ತೆ. ಬರುವಂತಹ ದುಡ್ಡು ಬರೋದಿಲ್ಲ, ಸಾಲಕ್ಕೆ ಸಾಲ ನೀವು ಮಾಡಿಕೊಂಡು ಆ ಸಾಲದ ಶೂಲದಲ್ಲಿ ನೀವು ಸಿಕ್ಕಾಕೊಂಡಿರ್ತೀರ. ಅವನು ಮೊದಲೇ ಹೊನ್ನ ಶೂಲಕ್ಕೆ ಏರಿಸ್ಬಿಟ್ಟು ಹೋಗಿರ್ತಾನೆ, ನೀವು ಸಂಪೂರ್ಣವಾಗಿ ಪಾತಾಳಕ್ಕೆ ನೂಕಲ್ಪಟ್ಟಿರ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಜೀವನ ಆಗ್ತಾ ಇದೆ, ವ್ಯವಸ್ಥೆಗಳು ಸಾಗ್ತಾ ಇದ್ದಾವೆ, ಬದುಕು ಬರಡಾಗ್ತಾ ಇದೆ. ಇದರಿಂದ ಬರೀ ಹಣಕಾಸಿನ ಒಂದು ಸಮಸ್ಯೆ ಅಲ್ಲ, ಇದು ನೋವು, ಮನಸ್ಸಿಗಾಗ್ತಕ್ಕಂಥ ಆಘಾತ, ಭಯ, ಯಾರು ಏನಂತಾರೋ, ಮನೆಯವ್ರು ಏನಂತಾರೋ, ಮನೆಯವ್ರಿಗೆ ಹೇಳದೆ ಕೊಟ್ಟಿದ್ದೀನಿ, ಮಕ್ಕಳೇನಂತಾರೋ ಅನ್ನೋವಂಥ ಭಯ, ದುಗುಡ. ಒಂದು ದಿನ ನಿಮ್ಮದೇ ಊಟ ಮಾಡಲಿಕ್ಕಾಗಲ್ಲ. ದುಡ್ಡು ಕೊಟ್ಟಿರೋರು, ತಗೊಂಡಿರೋರು ಏನೋ ಒಂದು ರೀತಿಯಲ್ಲಿ ಮನೆ ಗಂಟ ಬರ್ತಾ ಇದ್ದಾರೆ, ಎಲ್ಲಿ ಅವಮಾನ ಆಗುತ್ತೋ ಏನಾಗುತ್ತೋ ಅನ್ನೋವಂಥ ಒಂದು ಪರಿಸ್ಥಿತಿ. ಎಲ್ಲಿ ಸಂತೋಷ, ಎಲ್ಲಿ ಊಟ ಮಾಡ್ತೀರ? ಒಂದು ಏನೋ ಮಾಡಿರೋದನ್ನ ಅಡುಗೆನ ತಿನ್ಲಿಕ್ಕೂ ಕೂಡ ಬಾಯಿ ಇಲ್ದಿರುವಂಥ ಒಂದು ಸ್ಥಿತಿಗೆ ತೆಗೆದುಕೊಂಡು ಹೋಗಿರ್ತೀರ. ಅದಕ್ಕೋಸ್ಕರ ಹೇಳೋದು ನೋಡಿ, ಸರ್ವಶಕ್ತಿಂ ಜ್ಞಾತ್ವ, ನಿಮ್ಮ ಕೈಯಲ್ಲಿ ಆ ಕಾರ್ಯ ಸಂಪೂರ್ಣ ಮಾಡಲಿಕ್ಕೆ ಅರಿವಿದ್ದರೆ, ಆ ಮಾಡುವಂಥ ಶಕ್ತಿ ನಿಮಗಿದ್ರೆ ಮಾತ್ರ ಮಾಡಿ. ಇಲ್ಲಾಂದರೆ ಅದು ಶಕ್ತಿ ಇಲ್ಲಾಂದರೆ ಊಹಾಪೋಹದಿಂದ ಏನೋ ನಂಬಿಕೆ ಇಟ್ಟು ಕೊಡೋದು ಅಲ್ಲ ವ್ಯವಸ್ಥೆ. ಹಾಗಾಗಿ ಅದರ ಬಗ್ಗೆ ವಿಚಾರಗಳನ್ನು ಅವಲೋಕನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ನೋಡಿ, ಕೊಟ್ಟಿರೋ ಹಣ ಕೇಳಕ್ಕೆ ಹೋಗ್ತೀರಾ, ಬಹಳ ಉಡಾಫೆಯಿಂದ ಮಾತಾಡ್ತಾ ಇರ್ತಾನೆ, ದುಡ್ಡು ಕೇಳಿದ್ರು ಕೊಡದೆ ಒಂದು ರೀತಿಯಲ್ಲಿ ಸತಾಯಿಸ್ತಾ ಇರ್ತಾರೆ. ಇಂಥ ವ್ಯಕ್ತಿತ್ವ ಇರತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ತಂತ್ರದಲ್ಲಿ ಹೇಗೆ ಪರಿಹರಿಸ್ಬೋದು? ಒಂದು ಸಣ್ಣದಾಗಿರ್ತಕ್ಕಂಥ ಮಣ್ಣಿನ ಮಡಿಕೆ ಅಥವಾ ಕುಡಿಕೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಪಚ್ಚಕರ್ಪೂರವನ್ನು, ಕಪ್ಪು ಅರಿಶಿಣವನ್ನು, ಬಿದ್ದಿರುವಂಥ ಯಾವುದಾದ್ರೂ ಪಕ್ಷಿಯ ರೆಕ್ಕೆಯನ್ನು, ಈ ಕೋಳಿ ಯಾವುದಾದ್ರೂ ಪಕ್ಷಿದ ರೆಕ್ಕೆ ಬಿದ್ದಿರುತ್ತಲ್ಲ, ಕಿತ್ಕೊಳೋದಲ್ಲ, ಆ ಪಕ್ಷಿದು ಕಿತ್ಕೊಳ್ಳುವಂಥದ್ದು ಬೇಡವೇ ಬೇಡ, ಬಿದ್ದಿರಬೇಕು ಅಂಥ ಪಕ್ಷಿಯ ರೆಕ್ಕೆಯನ್ನು ಯಾವುದಾದ್ರೂ ಇರಲಿ, ಆ ಸ್ವಲ್ಪ ಅಕ್ಕಿಯನ್ನು ಇಷ್ಟನ್ನೂ ಆ ಮಡಿಕೆಯಲ್ಲಿ ಅಥವಾ ಆ ಸಣ್ಣ ಕುಡಿಕೆಯಲ್ಲಿ ಹಿಡ್ಕೊಳ್ಳಿ. ಆ ಕುಡಿಕೆಯನ್ನು ಭುಜಪತ್ರದಲ್ಲಿ ಕಟ್ಟಿಬಿಡಿ, ದಾರ ಹಾಕಿ ಸುತ್ತಿ, ಸ್ವಲ್ಪ ದಾರ ಹಾಕಿ ಸುತ್ತಿ ನಿಮ್ಮ ಜೇಬಲ್ಲಿ ಇಟ್ಕೊಂಡು ದುಡ್ಡು ಕೇಳೋಕೆ ಹೋಗ್ತಿರಲ್ಲ, ಅವ್ರ ಮನೆಗೆ ಹೋಗಿ ಒಂದು ಐದು ನಿಮಿಷ ಕೂತ್ಕೊಳ್ಳಿ, ದುಡ್ಡು ಕೇಳಿ ಕೂತ್ಕೊಳ್ಳಿ ಐದು ನಿಮಿಷ. ಐ ಅದಾದ ನಂತರ ಆ ಕುಡಿಕೆ ಸಮೇತವಾಗಿ ಮನೆಗೆ ವಾಪಸ್ ಬನ್ನಿ. ನಂತರ ಅದರ ಮೇಲಿರ್ತಕ್ಕಂತಹ ಭುಜಪತ್ರೆಯನ್ನು ತೆಗೆದು ಅಲ್ಲಿ ಮೊದಲೇ ಹಾಕಿರ್ತಕ್ಕಂಥ ಪಚ್ಚ ಕರ್ಪೂರಕ್ಕೆ ಅಗ್ನಿಯನ್ನು ಲೇಪಿಸಿ, ಅಂದರೆ ಬೆಂಕಿಯನ್ನು ಹಚ್ಚಿ, ಇದನ್ನು ನಿರ್ಜನ ಪ್ರದೇಶದಲ್ಲಿ ಮಾಡಿ. ಹೀಗೆ ಮಾಡೋದ್ರಿಂದ ಆ ಭುಜಪತ್ರೆನೂ ಅದರಲ್ಲೇ ಸುಟ್ಟು ಹಾಕ್ಬಿಡಿ. ಹೀಗೆ ಮಾಡೋದ್ರಿಂದ ಖಂಡಿತ ಕೊಟ್ಟಿರ್ತಕ್ಕಂಥ ಹಣ ವಸೂಲಿ ಆಗುತ್ತೆ ಅಥವಾ ಅವರ ಮನಸ್ಥಿತಿ ಬದಲಾವಣೆ ಬದಲಾವಣೆ ಆಗುತ್ತೆ. ಇದು ಒಂದು ತಂತ್ರ ಇದು. ಅವನ ಹತ್ರ ದುಡ್ಡಿದ್ದರೆ ಅಥವಾ ದುಡ್ಡು ಇರುವಂಥ ಮೂಲಗಳಿದ್ದರೆ ಖಂಡಿತವಾಗಿ ಹೇಗಾದರೂ ಒಂದು ಕೊಟ್ಟೆ ಕೊಡ್ತಾನೆ. ಅವನ ಹತ್ರ ದುಡ್ಡೇ ಇಲ್ಲ, ಏನೂ ಇಲ್ಲ, ಹಿಂದಿಲ್ಲ ಮುಂದಿಲ್ಲ, ಏನೂ ಕೊಡೋಕ್ಕಾಗಲ್ಲ. ಅದೇನು ಉದ್ಭವ ಆಗೋಲ್ಲ, ದುಡ್ಡು ಮರದಲ್ಲಿ ಬೆಳೆಯಲ್ಲ. ಹಾಗಾಗಿ ಅದನ್ನು ಕೂಡ ಆಲೋಚನೆ ಮಾಡಬೇಕು. ಇದೊಂದು ತಂತ್ರ. ಅವನ ಮನೆಯಿಂದ ಹೊರಗಡೆ ಬಂದು ನಿರ್ಜನ ಪ್ರದೇಶದಲ್ಲಿ ಹೀಗೆ ಮಾಡಿ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ಪರಿವರ್ತನೆ ಆಗುತ್ತೆ. ಅವನಲ್ಲಿರ್ತಕ್ಕಂಥ ಒಂದು ಸ್ಥಿತಿ ಆ ಮನೆಗೆ ಹೋದ್ಮೇಲೆ ಅಲ್ಲಿರ್ತಕ್ಕಂಥ ಅಥವಾ ಅವನು ಮಾಡಿರ್ತಕ್ಕಂಥ ಬಂಧನನೋ ಅಥವಾ ಅವನು ನಿಮ್ಮ ಒಂದು ದುಃಖ ಅಳಲು ಅವನು ಕೇಳ್ತಾ ಇಲ್ವೋ ಇವೆಲ್ಲವೂ ಕೂಡ ನಗಣ್ಯ ಆಗಿ ಆ ಒಂದು ವ್ಯವಧಾನ ಕೊಡಬೇಕು ಎಂಬತಕ್ಕಂಥ ಒಂದು ಮನಸ್ಥಿತಿಯನ್ನು ಈ ತಂತ್ರ ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾಗಿರುತ್ತೆ. ಹಾಗಾಗಿ ತಾವು ಇದನ್ನು ಮಾಡ್ಬೋದು. ಖಂಡಿತ ಇದರಿಂದ ಬರುವಂಥ ಹಣ ಬಂದು ಸೇರಲಿ ಎಂಬುದರ ಒಂದು ಸದುದ್ದೇಶದ ಮಾಹಿತಿ ನೀವು ನಿಮ್ಮ ಮನೆಯಲ್ಲೇ ಅಥವಾ ನಿಮ್ಮ ಒಂದು ಸ್ಥಳದಲ್ಲೇ ನಿಮ್ಮ ಒಂದು ವ್ಯವಸ್ಥೆಯಲ್ಲೇ ಮಾಡಿಕೊಳ್ಳುವಂಥ ಒಂದು ಪರಿಹಾರ ಸೂಚಕ ವಿಧಾನವಾಗಿದೆ. ಖಂಡಿತ ಮಾಡಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.